ಶುಕ್ಲಾ ನದಿಯ ಕತೆ. ಬಹಳ ಹಿಂದಿನ ಕಾಲದಲ್ಲಿ ಶಮಿಲಾಕ್ಷನೆಂಬ ಅಗಸ ಇರ್ತಾನೆ. ರಾಜ ರಜಕನಾದ ಈತನಿಗೆ ಅರಮನೆಯ ರಾಜ ರಾಣಿ ಮತ್ತು ಆತನ ಪರಿವಾರದವರ ಬಟ್ಟೆಯನ್ನು ಮಡಿ ಮಾಡಿಕೊಡುವುದು ಆತನ ನಿತ್ಯದ ಕಾಯಕವಾಗಿತ್ತು. ತನ್ನ ಕರ್ತವ್ಯವನ್ನು ನಿಷ್ಠೆಯಿಂದ ಮಾಡುತ್ತಿದ್ದ ಶಮಿಲಾಕ್ಷ ಪತ್ನಿ, ಪುತ್ರ, ಪುತ್ರಿಯರೊಂದಿಗೆ ಸುಖವಾಗಿ ಬಾಳುತ್ತಿದ್ದನು. ಒಂದು ದಿನ ಅಗಸ ಬಟ್ಟೆಯನ್ನು ಮಡಿ ಮಾಡಿ ಒಣಗಿಸುವ ಹೊತ್ತಿನಲ್ಲಿ ಆಕಾಶ ಮಾರ್ಗದಲ್ಲಿ ಸಾಗುತ್ತಿದ್ದ ಗಂಧರ್ವರು ಚೆಲ್ಲಿದ ನೀಲಿ ಬಣ್ಣ ಆ ಬಟ್ಟೆಗಳ ಮೇಲೆ ಬಿತ್ತು. ಅಗಸ ಸಿಟ್ಟಿನಿಂದ ಅವರಿಗೆ ಹಿಡಿಶಾಪ ಹಾಕುತ್ತಾ ಬಟ್ಟೆಗಳನ್ನು ಕೈಗೆತ್ತಿಕೊಂಡು ಮತ್ತೆ ಒಗೆಯತೊಡಗಿದನು. ಎಷ್ಟೇ ತೊಳೆದರೂ ಬಟ್ಟೆಗೆ ಹತ್ತಿದ ನೀಲ ಕಲೆ ಮಾಸಲಿಲ್ಲ. ಅಗಸನಿಗೆ ಭಯವಾಯಿತು. ಅವನ್ನೆಲ್ಲ ಸುತ್ತಿ ಗಂಟು ಕಟ್ಟಿಕೊಂಡು ನೇರ ಅರಮನೆಗೆ ಬಂದನು. ಮಹಾರಾಜನ ಮುಂದೆ ನಿಂತು ನಡೆದುದನ್ನೆಲ್ಲ ವಿವರಿಸಿದನು. ಅದನ್ನು ಕೇಳುತ್ತಾ ಅರಸನಿಗೆ ಸಿಟ್ಟು ಬಂತು. ಬಾಯಿಗೆ ಬಂದಂತೆ ಮಡಿವಾಳನಿಗೆ ಬೈದ ಅರಸ, ಒಂದು ವಾರದೊಳಗೆ ಆ ಬಟ್ಟೆಗಳನ್ನು ಮಡಿ ಮಾಡಿ ತಂದು ನನಗೆ ಒಪ್ಪಿಸದಿದ್ದರೆ ನಿನ್ನ ತಲೆಯನ್ನು ಕಡಿಯುತ್ತೇನೆ ಎಂದು ಕಠೋರವಾದ ಆಜ್ಞೆಯನ್ನ ಮಾಡಿದ. ಮರಣದಂಡನೆಯ ಶಿಕ್ಷೆಗೆ ಮಡಿವಾಳನು ಹೆದರಿದನು. ಮತ್ತೆ ಆರ್ತನಾಗಿ ತನ್ನನ್ನು ರಕ್ಷಿಸಬೇಕೆಂದು ಪ್ರಾರ್ಥಿಸಿಕೊಂಡರೂ ಅರಸನ ಹೃದಯ ಕರಗಲಿಲ್ಲ. ಕೊನೆಗೆ ಮರುಮಾತನಾಡದೆ ಮನೆಗೆ ಬಂದನು. ಗೊಳೋ ಎಂದು ಅಳುತ್ತಾ ತನ್ನ ದುರವಸ್ಥೆಯನ್ನು ಹೆಂಡತಿ ಮಕ್ಕಳಿಗೆ ಹೇಳಿದನು. ಅವರು ಭಯದಿಂದ ನಡುಗಿದರು. ಮಗುವಿನಂತೆ ಅಳತೊಡಗಿದರು. ಮರುದಿನ ಎಲ್ಲರೂ ಬಟ್ಟೆಯೊಂದಿಗೆ ಹೊಳೆ ಬದಿಗೆ ಬಂದರು. ಅರಿವೆಗಂಟಿದ ನೀಲ ಕಲೆಯನ್ನ ಕಳೆದೊಗೆಯಲು ಶತಪ್ರಯತ್ನ ಮಾಡಿದರು. ಅವರ ಪರಿಶ್ರಮವೆಲ್ಲವೂ ಹೊಳೆಯಲ್ಲಿ ಹುಣಸೆಹಣ್ಣು ತೊಳೆದಂತಾಯಿತು. ಇನ್ನು ಹೇಗಾದರೂ ಬದುಕಿ ಉಳಿದರೆ ಸಾಕೆಂದು ಯೋಚಿಸಿ ಒಂದು ರಾತ್ರಿ ತನ್ನ ಪತ್ನಿ ಮತ್ತು ಮಕ್ಕಳ ಜೊತೆ ರಾಜನ ಬಟ್ಟೆಯನ್ನೂ ಹೊತ್ತುಕೊಂಡು ಊರು ಬಿಟ್ಟು ಓಡಿದನು. ಇದು ಊರಲ್ಲಿ ಸುದ್ದಿಯಾಯಿತು. ಅರಸನ ಕಿವಿಗೂ ಬಿತ್ತು. ರಾಜನು ಅಗಸನ ಕುಟುಂಬವನ್ನು ಬಂಧಿಸಿ ತರಲು ತನ್ನ ಆಳುಗಳಿಗೆ ಆಜ್ಞೆಯನ್ನ ಮಾಡಿದನು. ರಾಜಾಜ್ಞೆಯಂತೆ ಆಳುಗಳು ಅಗಸನನ್ನು ಹುಡುಕಿಕೊಂಡು ಬರಲು ಹೊರಟರು. ಅರಸನ ಬಟ್ಟೆಯ ಗಂಟಿನೊಂದಿಗೆ ತನ್ನ ಹೆಂಡತಿ ಮಕ್ಕಳೊಡನೆ ಕಾಡುದಾರಿಯಾಗಿ ಬಂದ ಶಮಿಲಾಕ್ಷ ಒಂದು ನದಿಯ ತೀರಕ್ಕೆ ಬಂದನು. ಮರದಡಿಯಲ್ಲಿ ಕುಳಿತು ದುಃಖಿಸುತ್ತಾ ಇದ್ದನು. ಆಹಾರ ದೊರೆಯದೆ ಅವರೆಲ್ಲರೂ ಹಸಿವೆಯಿಂದ ತತ್ತರಿಸಿದರು. ಅಗಸನ ಮಗಳು ಹಸಿವು ತಡೆಯಲಾರದೆ ಅಳುತ್ತಿದ್ದಳು. ಆಗ ಬಿಳಿಯ ಮೈಬಣ್ಣದ ಆಕರ್ಷಕ ಬೆಸ್ತರ ಹೆಣ್ಣೋರ್ವಳು ಅಲ್ಲಿಗೆ ಬಂದಳು. ಅಳುತ್ತಿರುವ ಅಗಸನ ಮಗಳನ್ನು ಕಂಡು ಸಮಾಧಾನ ಮಾಡಿ ಅಳುವ ಕಾರಣ ತಿಳಿದು ಊರಿನಲ್ಲಿ ವಿನಿಮಯ ರೂಪದಿಂದ ಸಿಕ್ಕಿದ ಅಕ್ಕಿಯಲ್ಲಿ ಗಂಜಿ ಬೇಯಿಸಿ ಮೀನು ಪದಾರ್ಥ ಮಾಡಿ ಅಗಸನ ಕುಟುಂಬವನ್ನು ಸಂತೃಪ್ತಿಗೊಳಿಸಿದಳು. ಬಳಿಕ ಅವರ ದುರವಸ್ಥೆಯನ್ನು ಅವರಿಂದಲೇ ಕೇಳಿ ತಿಳಿದಳು. ಅವಳು ಅರ್ಬುದ ಪರ್ವತದಲ್ಲಿ ಹುಟ್ಟಿದ ಶುಕ್ಲಾ ನದಿಯನ್ನು ತೋರಿ ಇದರಲ್ಲಿ ಹಾಕಿದ ವಸ್ತುಗಳೆಲ್ಲವೂ ಬಿಳಿದಾಗುವುದು ಎಂದು ಹೇಳಿದಳು. ಅಗಸನು ತಾನು ತಂದ ಅರಸನ ಮಲಿನ ವಸನಗಳನ್ನು ನದಿಯ ನೀರಿಗೆ ಹಾಕಿದನು. ತಕ್ಷಣವೇ ಬಟ್ಟೆಯ ನೀಲ ಕಲೆಗಳು ಮಾಯವಾಗಿ ವಸ್ತ್ರಗಳೆಲ್ಲವೂ ಶುಭ್ರವಾಯಿತು. ಅಗಸನ ಕುಟುಂಬಕ್ಕೆ ಆದ ಆನಂದಕ್ಕೆ ಮೇರೆಯೇ ಇರಲಿಲ್ಲ. ಬೆಸ್ತರ ಹುಡುಗಿಗೆ ಧನ್ಯವಾದಗಳನ್ನು ಹೇಳಿ ಬಟ್ಟೆ ಸಮೇತ ತನ್ನ ಹೆಂಡತಿ ಮಕ್ಕಳನ್ನು ಕೂಡಿಕೊಂಡು ಊರಿಗೆ ಬಂದನು. ಅರಸನಿಗೆ ಬಟ್ಟೆಗಳನ್ನು ನೀಡಿದನು. ಎಂದಿಗಿಂತಲೂ ಶುಭ್ರವಾಗಿರುವ ತನ್ನ ವಸನಗಳನ್ನು ಕಂಡು ರಾಜನು ಆಶ್ಚರ್ಯದಿಂದ ಅದು ಹೇಗೆ ಸಾಧ್ಯವಾಯಿತು ಎಂದು ಪ್ರಶ್ನಿಸಿದನು. ಅಗಸ ನಡೆದ ಸಂಗತಿಗಳನ್ನು ರಾಜನಲ್ಲಿ ನಿವೇದಿಸಿದನು. ರಾಜನೂ ಆ ನದಿಯೆಡೆ ಬಂದು ಪರೀಕ್ಷಿಸಿ ಅಗಸನನ್ನು ಸನ್ಮಾನಿಸಿ ಕಳುಹಿಸಿದನು. ಇದು ಶುಕ್ಲಾ ನದಿಯ ಕತೆ.